ಆತ್ಮೀಯರೇ, ಈಗ ನಾವು ದುಬೈ ಪ್ರವಾಸದ ಅಂಗವಾಗಿ Desert saffari ಅಂತಕ್ಕಂಥ ಈವೆಂಟ್ಗೆ ಬಂದಿದ್ದೇವೆ. ಇಲ್ಲಿ ಎಲ್ಲಿ ನೋಡಿದಲ್ಲಿ ಇವತ್ತು ಬೆಳಗ್ಗೆ ಮಿರಾಕಲ್ ಗಾರ್ಡನ್ ನೋಡಿದೆವು. ಅಲ್ಲಿ ಎಲ್ಲಿ ಬೇಕಲ್ಲಿ ಹಸಿರು ಹೂವು, ನಿಸರ್ಗ. ಇಲ್ಲಿ ಅದಕ್ಕೆ ತದ್ವಿರುದ್ಧವಾಗಿ ಬರೀ ಉಸುಕಿನ ರಾಶಿ, ಉಸುಕಿನ ರಾಶಿ. ಅದ್ಭುತ. ನಾವು ರಾಜಸ್ಥಾನದ ಥಾರ್ ಮರುಭೂಮಿಯಲ್ಲಿ ನೋಡಿದ್ದೀವಿ. ಈಗ ಎಲ್ಲ ವೆಹಿಕಲ್ಗಳು ಅನಾಯಾಸವಾಗಿ ಅವರು ಕರ್ಕೊಂಡ್ಬರ್ತಾರೆ ಇಲ್ಲಿ. ತುಂಬ ಅದ್ಭುತ ಇದೆ. ಅವರು ತೋರಿಸೋ ಉದ್ದೇಶ ಇಷ್ಟೇ, ಮೊದಲು ಅಬುಧಾಬಿ ಮತ್ತು ದುಬೈ ಇರ್ತಕ್ಕಂಥ ಸ್ಥಳದೊಳಗೆ ಇಂಥದೇ ಉಸುಕಿನ ಬೆಟ್ಟಗಳಿದ್ದು, ಅವನ್ನೆಲ್ಲ ನಾವು ಈಗ ಕಟ್ಟಡಗಳನ್ನ ಪರಿವರ್ತಿತ ಮಾಡಿ ದುಬೈ ಅನ್ನೋ ಸ್ವರ್ಗವನ್ನು ನಿರ್ಮಾಣ ಮಾಡಿದ್ದೇವೆ ಅನ್ನೋ ಒಂದು ಸಂದೇಶವನ್ನು ಅವ್ರು ಕೊಡ್ತಾರೆ ನಮಗೆ ಇದನ್ನು ತೋರಿಸೋದ್ರ ಮೂಲಕ. ನಿಜವಾಗಲೂ ಇದು ಖಂಡಿತವಾಗಿಯೂ ನಮ್ಮ ಜೀವಮಾನದೊಳಗೆ ಒಮ್ಮೆ ನೋಡಲೇಬೇಕಾದಂಥ ಸ್ಥಳಗಳು ಅನಿಸುತ್ತೆ ನನಗೆ ಆ್ಯಕ್ಚುಲಿ. ನನ್ನ ಧರ್ಮಪತ್ನಿ ಸುಹಾಸಿನಿ ಇದೀಗ Desert saffari ಒಳಗೆ ಸ್ವಯಂ ಡ್ರೈವ್ ಮಾಡಿಕೊಂಡು ಬಂದಿದ್ದಾಳೆ. ಅದು ಒಂದು ಅಮ್ಯೂಸ್ಮೆಂಟ್ ಪಾರ್ಕ್ ಥರ ಇಲ್ಲಿ ಅವುಗಳನ್ನ ಇಟ್ಟಿದ್ದಾರೆ. ಒಬ್ಬನೇ ವ್ಯಕ್ತಿ ತಾನೇ ಡ್ರೈವ್ ಮಾಡ್ಕೊಂಡು ಹೋಗ್ಬೋದು, 3 ಜನ, 2 ಜನ ಹೀಗೆ. ಅದರ ಮತ್ತೊಂದು ಮುಂದುವರೆದ ಭಾಗವಾಗಿ ಈ ಕಾರುಗಳು ನಮ್ಮನ್ನು ಹೊತ್ತುಕೊಂಡು ಬಂದು ಒಂದು ಸರ್ಕಸ್ನೊಳಗೆ ಮಾಡ್ತಾರಲ್ಲ ಆ ಥರ ನಮ್ಮನ್ನು ತುಂಬ ಚೆನ್ನಾಗಿ ಹೊಯ್ದಾಡಿಸಿ ಅದರ ಅನುಭವವನ್ನು ಕೊಡ್ತಾ ಇದ್ದಾರೆ. ತುಂಬ ಗಾಳಿ ಇದೆ, ಸುಂದರವಾದ ಮುಸುಕಿನ ಬೆಟ್ಟ, ತಗ್ಗುಗಳು, ಆಕಾಶ, ಎಲ್ಲಿ ಬೇಕಂದಲ್ಲಿ ಸಾವಿರಾರು ಕಾರುಗಳು ಓಡಾಡ್ತಾನೆ ಇವೆ. ಮುಸುಕಿನೊಳಗ ಸ್ಕೈ ಮಾಡ್ತಾರಲ್ಲ ಆ ಥರ ಅವರು ಮಾಡ್ತಾ ಇದ್ದಾರೆ. ಟ್ಯಾಕ್ಸಿ ಡ್ರೈವರ್ ಇವರು. ಇದೆಲ್ಲ $500, $600 ನಾವು ಪೇ ಮಾಡಬೇಕಾಗುತ್ತೆ. ಎಲ್ಲಿ ನೋಡಿದಲ್ಲಿ ಕಾರುಗಳ ಸಾಲುಗಳು. ನೋಡಿ, ಎಲ್ಲಿ ನೋಡಿದಲ್ಲಿ ಉಸುಕು ಉಸುಕು ಉಸುಕು, ಉಸುಕಿನ ರಾಶಿ. ಬಹುಶಃ ಗಿಲಾಯ್ ಮಾಡಲಿಕ್ಕೆ, ಕಟ್ಟಲಿಕ್ಕೆ ಬಹುಶಃ ಇಂಥದನ್ನೇ ಬಳಸ್ತಾರೋ ಇಲ್ಲಿ ಗೊತ್ತಿಲ್ಲ. ಬಟ್ ನೋಡಿ, ಬಿರುಗಾಳಿ ಬಿಟ್ಟಾಗ ಈ ಥರ ಚಿತ್ತಾರಗಳನ್ನು ಕೊರೆಸ್ಕೊಳ್ತದೆ ಉಸುಕು, ಉಸುಕಿನ ರಾಶಿ. ಟ್ರಾವೆಲ್ ಬಾಂಡ್ ಎಂಬ ದುಬೈನ ಟ್ರಾವೆಲ್ಸ್ ಜೊತೆಗೆ ನಾವು ಒಪ್ಪಂದ ಮಾಡಿಕೊಂಡು ಅವರು ಆರ್ಗನೈಸ್ ಮಾಡಿದ್ದಾರೆ. ಟ್ರಾವೆಲ್ ಬಾಂಡ್ನ ಮ್ಯಾನೇಜರ್ ಪ್ರಸಾದ್.
ಹಲೋ, بس واحد ها ثاني، يلا تعالوا مساعدة، الله يخليك. رد ثاني، يلا सीधा सीधा करना है, हाथ बाहर नहीं छोड़ना है, मुश्किल नहीं है, ये मिट्टी है, ठीक है ना? इधर पकड़ो, जोर से जोर से जोर से, थोड़ा सामने जाओ, मुश्किल नहीं है, ठीक है? 1 2 3, यल्ला, सीधा सीधा सीधा, हो गया। That's good, बराबर ब्रावो।
ಆನಂದ ಅನ್ನಿಸ್ತದೆ, ಚೆನ್ನಾಗಿ ಅನ್ನಿಸ್ತದೆ. ಕಾಲು ಕುಸಿತಾ ಇದ್ದಾವೆ, ಕಾಲಿಟ್ಟರೆ ಸಾಕು ಕುಸಿತಾ ಇದೆ, ಅಡ್ಡಾಡ್ಲಿಕ್ಕೆ ಬರ್ತಾ ಇಲ್ಲ. ಇಂಥದ್ರೊಳಗೆ ಗಾಡಿ ಹೊಡ್ಕೊಂಡು ಬರ್ತಾ ಇದ್ದಾರೆ ಎಲ್ಲರೂ. ಇವತ್ತು ವ್ಯಾಲೆಂಟೈನ್ ಡೇ ಇರೋದ್ರಿಂದ ಎಲ್ಲರೂ ತಮ್ಮ ತಮ್ಮ ಸಂಗಾತಿಗಳನ್ನು ಕರ್ಕೊಂಬಂದು ಪ್ರಿಯಕರ ಪ್ರಿಯತಮೆಯರು ಎಂಜಾಯ್ ಮಾಡ್ತಾ ಇದ್ದಾರೆ ಪ್ರತಿ ಕ್ಷಣವನ್ನು. ನೋಡಿ, ಎಲ್ಲಿ ಬೇಕಲ್ಲಿ ಕಾರುಗಳ ಅಟ್ಟಹಾಸ. ಲೀಲಾಜಾಲವಾಗಿ ಅವರು ಡ್ರೈವ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಧೂಳನ್ನು ಎಬ್ಬಿಸ್ತಾ, ಉಸುಕನ್ನು ಎಬ್ಬಿಸ್ತಾ. ಅವ್ರದ್ದೇ ಆದಂಥ ಟ್ರ್ಯಾಕ್ ಇದೆ. ಆ ಟ್ರ್ಯಾಕ್ನಲ್ಲಿ ಒಬ್ರಿಗೊಬ್ರು ಹಿಂಬಾಲಿಸಿಕೊಂಡು ಯಾವ ಥರ ಬರ್ತಾ ಇದ್ದಾರೆ. ದುಬೈ ಎಂಬ ಮಾಯಾನಗರದೊಳಗ ನೋಡಿ ಯಾವ ಥರ ಓಡಿಸ್ತಾ ಇದ್ದಾರೆ ನೋಡಿ ಉಸುಕು.
ಇನ್ನೇನು ನಾವು ಬಿದ್ದೇ ಹೋಗ್ತೀವಿ ಅನಿಸೋಷ್ಟರ ಮಟ್ಟಿಗೆ ಅವರು ಚೆನ್ನಾಗಿ ಡ್ರೈವ್ ಮಾಡ್ತಾ ಬರ್ತಾ ಇದ್ದಾರೆ. ನಮಗದೊಂದು ಥ್ರಿಲ್ ಕೊಡ್ತಾರೆ. ನಮ್ಮನ್ನು ಕೆಡವೇ ಬಿಡ್ತೀವಿ ಅಂತ ಅನಿಸ್ತದೆ, ಹಂಗೆ ಅನಿಸ್ತದ, ಹಂಗೆ ಅನ್ಸೋಂಗೆ ಮಾಡ್ತಾರೆ. ಬಟ್ ಅವ್ರು ಕೆಡೋದಿಲ್ಲ. ನಮಗೊಂದು ಥ್ರಿಲ್ ಕೊಡ್ತಾರೆ, ರೋಮಾಂಚನ ಕೊಡ್ತಾರೆ. ನೋಡಿ ಯಾವ ಥರ ಹೋಗ್ತದೆ ನೋಡಿ. ಎಲ್ಲಿ ಬೇಕಲ್ಲಿ ಮನೋರಂಜನೆಯನ್ನು ಕೊಡ್ತಾ ಇದೆ. ಸಾಕು, ಇಷ್ಟು ನೋಡಿದಿರಲ್ಲ. ನೀವು ಕೂಡ ದುಬೈನ ಒಂದು ಶಾರ್ಟನ್ನು ಮುಸುಕಿನೊಳಗೆ ಡ್ರೈವಿಂಗ್ ಮಾಡೋ ಟೆಕ್ನಿಕ್ಕನ್ನು, ಅವರ ಕರಾಮತ್ತನ್ನು ಗಮನಿಸ್ತಾ ಇದ್ದೀರಿ. ಇಲ್ಲಿ ಲಕ್ಷ ಲಕ್ಷಗಟ್ಟಲೆ ಗಳಿಸ್ತಾ ಇದ್ದಾರೆ ಪ್ರವಾಸೋದ್ಯಮದ ಮೂಲಕ.